ಜೀವನದಲ್ಲಿ ಬಡವರಾಗಿರ್ಬೋದು, ಹೃದಯದಲ್ಲಿ ಶ್ರೀಮಂತರು. ಇವ್ರ ಮುಂದೆ ನೂರಾರು ಕೋಟಿ ಮಡಗಿರ್ತಾರಲ್ಲ, ಅವರು ಕೂಡ ಏನೂ ಇಲ್ಲ ಅನ್ನೋದು ನನ್ನ ಒಂದು ಭಾವನೆ. ಯಾಕೆ?
ನಿಮ್ಮ ಸೇವೆ ನೋಡಿದ್ದೀವಿ ಮೊಬೈಲ್ದಾಗ ನೋಡಿ, ನಮ್ಮದು ಒಂದು ಅಲ್ಲಿ ಸೇವೆ ಮಾಡಬೇಕು. ನಾನು ಈಗ ಮೋಟಿ ನಿಮ್ಮಲ್ಲಿ ಕಟ್ಟಿಸ್ತಾ ಇದ್ದಿಲ್ಲ, ಅದಕ್ಕೆ ನಾವು ಕೊಡ್ಬೇಕಂತ ನಾವು ಬಂದ್ವಿ.
ಹಾ, ನಿಮಗೆ ಇನ್ನೊಬ್ರು ಸಹಾಯ ಮಾಡ್ಬೇಕಲ್ಲ.
ಏ
ಯಾವ ಊರಿಂದ ಬರ್ತಾ ಇದ್ದೀರಾ?
ಬಾಗಲಕೋಟೆ.
ಬಾಗಲಕೋಟೆ.
ಹಾಂ, ಬಾಗಲಕೋಟೆ ಬಾಗಲಕೋಟೆಯಿಂದ ಬಂದು ಇದೇ ಗಾಡಿಯಲ್ಲೇ
ಬಾಗಲಕೋಟೆ ಈ ಗಾಡಿಲೇನೆ? ಹೆಂಗ್ ಹೆಂಗಣ್ಣ?
ಏಳು ಆರುನೂರ ತೊಂಬತ್ತು ಕಿಲೋಮೀಟ್ರ್ ಆಗ್ತದೆ ನಮ್ಮದು.
ಆರ್ನೂರ ತೊಂಬತ್ತು ಕಿಲೋಮೀಟ್ರು.
ಹೌದು ಹೌದು. ಅಲ್ಲಿಂದ ಬಂದು ನಾನು ಈಗ ಬಂದು ಸುಮಾರು ವರ್ಷ ಆಯಿತು, ಒಂದು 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 ವರ್ಷ ಒಂದೂವರೆ ವರ್ಷ ಆಯಿತು.
ಹಾ, ಎಲ್ಲಿ ಎಲ್ಲಿರತ್ತಾವ ಇವಾಗ?
ತುಮಕೂರಲ್ಲಿ ಇರ್ತೀವಿ ನಾವು, ಮನೆ ಬಾಡಿಗೆ ಮಾಡಿ.
ತುಮಕೂರಲ್ಲಿ ಇದ್ದೀರಾ. ಸೊ ಏನ್ ಏನ್ ವಿಷಯಕ್ಕೆ ಬಂದಿದ್ದು ಇವತ್ತು?
ನಾವು ಏನು ವಿಷಯಕ್ಕಂದರೆ ಇದು ನಿಮ್ಮ ಸೇವೆ ನೋಡಿದ್ದೀವಿ ಮೊಬೈಲ್ದಾಗ ನೋಡಿ, ನಮ್ಮದು ಒಂದು ಅಲ್ಲಿ ಸೇವೆ ಮಾಡಬೇಕು. ನಾನು ಈಗ ಮೋಟಿ ನಿಮ್ಮಲ್ಲಿ ಕಟ್ಟಿಸ್ತಾ ಇದ್ದಿಲ್ಲ, ಅದಕ್ಕೆ ನಾವು ಕೊಡ್ಬೇಕಂತ ನಾವು ಬಂದ್ವಿ.
ಹಾ, ನಿಮಗೆ ಇನ್ನೊಬ್ರು ಸಹಾಯ ಮಾಡ್ಬೇಕಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ನಮ್ಮದು ಒಂದು ಸೇವೆ ಬೇಕಲ್ವಾ?
ಆಲಿ ನಿಮ್ಗೆ ನೋಡಿ, ನೀವೇ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದೀರಿ, ನಿಮ್ಗೆ ಕಷ್ಟ ಸಾವಿರ ಇದೆ, ನಿಮ್ಗೆ ಇನ್ನೊಬ್ರು ಸಹಾಯದ ಅವಶ್ಯಕತೆ ಇದೆ.
ಏ ಇಲ್ಲ ಇಲ್ಲ, ಬೇಕು, ಎಲ್ಲಾನು ಎಲ್ಲನೂ ಬೇಕೇ, ನಮಗೂ ಪ್ರತಿಫಲ ಬೇಕಲ್ವ? ಹೌದಲ್ಲ ಇವಾಗ ಹೌದು, ನಾವು ಮಾಡಬೇಕು ಒಂದು ಸೇವೆನ.
ಭಗವಂತನ ಹತ್ರ ನಮ್ ಲೆಕ್ಕ ಇರ್ಬೇಕಂತೀರಾ? ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಏ ನಿಮ್ದು ಆಶ್ರಮ ಭಾರಿ ಚಲೋ ಐತಿ, ಇದೆಲ್ಲ ನೋಡಿ ನಮಗೂ ಚಲೋ ಅನ್ನಿಸ್ತೈತಿ, ನಮ್ಮದು ಐತಿ.
ಹ್ಮ್ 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 ಆ, ಸ್ನೇಹಿತರೆ, ಇವ್ರು ನೋಡಿ, ಇವರು ನಿಜವಾಗ್ಲೂ ಜೀವನದಲ್ಲಿ ಬಡವರಾಗಿರ್ಬೋದು, ಜೀವನದಲ್ಲಿ ಬಡವರಾಗಿರ್ಬೋದು, ಹೃದಯದಲ್ಲಿ ಶ್ರೀಮಂತರು. ಇವ್ರ ಮುಂದೆ ನೂರಾರು ಕೋಟಿ ಮಡಗಿರ್ತಾರಲ್ಲ, ಅವರು ಕೂಡ ಏನೂ ಇಲ್ಲ ಅನ್ನೋದು ನನ್ನ ಒಂದು ಭಾವನೆ. ಯಾಕೆ ಗೊತ್ತಾ? ದಾನ ಮಾಡೋಕ್ಕೂ ಒಳ್ಳೆ ಮನಸ್ಸಿರ್ಬೇಕು, ಮನಸ್ಸಿರ್ಬೇಕು ಜೊತೆಗೆ ಭಗವಂತನ ಆಶೀರ್ವಾದ ಇದ್ರೆ ಮಾತ್ರನೇ ದಾನ ಮಾಡೋದಕ್ಕೆ ಸಾಧ್ಯ. ಏನಣ್ಣ?
ಹೌದು.
ಇಲ್ಲಾಂದ್ರೆ ದಾನ ದುಡ್ಡಿದ್ರು ದಾನ ಮಾಡೋಕ್ಕಾಗಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ನಾನು ಈ ನಿಮ್ಮ ಆಶ್ರಮದ ಮಟ್ಟ ನಾನು ಒಂದು ಒಂದು ತಂದು ಕೊಡ್ತೀನಿ.
ಅಯ್ಯಯ್ಯೋ, ಇದು ನನಗೆ ಬೆಲೆನೇ ಕಟ್ಟಕ್ಕಾಗೋದಿಲ್ಲ.
ಏ ಬೇಡ, ಏ ಇಲ್ಲ ಇಲ್ಲ, ತರ್ತೀನಿ
ಇದು ಒಂದು ಮೂಟೆ ಇವತ್ತು ಬೆಲೆನೇ ಕಟ್ಟಕ್ಕಾಗೋದಿಲ್ಲ.
ತರ್ತೀನಿ.
ನೀವು ನಿಮ್ ಕೈಲೇ ಆಗಲ್ಲ ಪಾಪ, ನೀವೇ ಇನ್ನೊಬ್ಬರು ಸಹಕಾರ ಸಹಾಯದ ಅವಶ್ಯಕತೆ ನಿಮ್ಗೆ ಬೇಕಾಗಿದೆ.
ಸರಿ ಸರಿ ಮಾಡೋಣ.
ಅಂತದ್ರಲ್ಲಿ ಒಂದು ಮೂಟೆ ಸಿಮೆಂಟ್ ಅನ್ನ ತಗೊಂಡ್ ಬಂದಿದ್ದಾರೆ. ಸೊ ನಮ್ಮ ಒಂದು ಕಟ್ಟಡದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಜನಕ್ಕೆ?
ಏ ಆಗಲಿ, ನೀವು ಸಾವಿರಾರು ಮಂದಿ ಬಂದು ಬಾಳೆ ಮಾಡಲಿ, ಚಲೋ ಆಗಲಿ, ನಮ್ಮದು ಆಶೀರ್ವಾದ ಭಗವಾನ್.
ಬನ್ನಿ. ಬನ್ನಿ. ಹಾ.
ಈಗ ಅದಕ್ಕೊಂದು ಬೆಲೆ, ಅದಕ್ಕೊಂದು ಅರ್ಥ. ಅವರು ಒಂಬತ್ತಡಿ ಇವತ್ತಿಗೆ ನಿಂತಿರೋದಕ್ಕೆ ಇವತ್ತಿಗೆ ಸಾರ್ಥಕ.
ಹೌದು, ನಮ್ಮನ್ನು ಎತ್ಕೊಂಡಿರಲಿಲ್ಲ ಅಷ್ಟೇ. ನಿಮ್ಗೆ ಪೂರ ಪೂರ ಧನ್ಯವಾದಗಳು. ನಿಮ್ಮ ಆಶ್ರಮ ಚಲೋ ಆಗಲಿ. ನಾವು ಬಂದು ನಾವು ಸೇವೆ ಮಾಡ್ತೀವಿ. ಇಂಥವ್ರು ಸೇವೆ ಮಾಡಿದ್ದೀವಿ ನಾವು ಅಜ್ಜಾರ್ದು ರೀ.
ನನಗೆ ಮಾತುಗಳು ಗೊತ್ತಿಲ್ಲ ಅಣ್ಣ.
ಹ್ಞೂ,
ಯಾಕೆ ಮಾತುಗಳು ಗೊತ್ತಿಲ್ಲ ಅಂದ್ರೆ, ಎಷ್ಟೋ ಜನ ಲಕ್ಷಾಂತರ ಜನ ಇದ್ದಾರೆ ಈ ಪ್ರಪಂಚದಲ್ಲಿ.
ಹೌದು.
ಕೋಟ್ಯಾಂತರ ರೂಪಾಯಿ ದುಡ್ದಿರೋರು ಇದ್ದಾರೆ, ಕಳೆದಿರೋರು ಇದ್ದಾರೆ, ದುಂದು ವೆಚ್ಚ ಮಾಡೋರು ಇದ್ದಾರೆ, ಕುಡ್ದು ತಿಂದು ಕಳೆಯೋರು ಇದ್ದಾರೆ.
ಅಯ್ಯಪ್ಪ, ಇವತ್ತು ಇವತ್ತೊಂದು ಬರೋ ಮುಂದೆ ಆ್ಯಕ್ಚುಲಿ ನಾನು ನೋಡಿದೆ, ಎಲ್ಲಿ ಯಾವ್ರದು ಕ್ಯಾಲ್ಸಂದ್ರ ಕ್ಯಾಲ್ಸಂದ್ರಲ್ಲಿ ಬಾರ್ ಮಕ್ಕಳಿಗೆ ಕುಡಿದು ಬಿದ್ದಿದ್ದಾನೆ ಅಯ್ಯಪ್ಪ.
ಹಾ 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 ಹಾ
ಎಲ್ಲರೂ ಮಕ್ಕಳು ಅವ್ರು ಏನಾಗಬೇಕು ಪಾಪ.
ಹೌದು
ಹಾಂ, ಅವ್ರು ಅವ್ರನ್ನ ನಂಬ್ಕೊಂಡು ಅವ್ರು ಬಂದಿರ್ತಾರೆ.
ಹೌದು.
ಅವ್ರು ಉಪವಾಸ ಕೇಳಿದ್ರು ಅವ್ರ ಜೀವನ ಅಲ್ಲ, ಅದು ಎಲ್ಲಿ ಅಲ್ಲ. ಇವತ್ತು ಕಣ್ಣಾರ್ಲಿ ನೋಡಿ ಬಂದಿದ್ದೀನಿ, ನಿಮ್ಗೆ ಅಡ್ಡು ಕಣ್ಣಾರ್ಲಿ.
ಅಯ್ಯೋ
ಕೆಟ್ಟ ಅನಿಸೈತಿ ನನಗೆ ಅದು ನೋಡಿ. ಪಾಪ ಸಣ್ಣ ಸಣ್ಣ ಮಕ್ಳು ಇರ್ತಾವೆ, ಅವ್ರು ಗೊತ್ತಾಗಲ್ವಾ? ಮಾನವೀಯತೆ ಅನ್ನೋದಿಲ್ಲ ಅವ್ರಿಗೆ. ಇಂಥವ್ರಿಗೆ ಇಂಥಲ್ಲಿ ಬಂದು ಸೇವೆ ಮಾಡಿ
ನೋಡಿ, ಭಾಳ ಖುಷಿ ಆಯಿತು. ನೀವೊಂದು ಮೂಟೆ ಸಿಮೆಂಟ್ ತಂದಿರಲ್ಲ, ನಿಜವಾಗ್ಲೂ ಇದೆಲ್ಲ ನಾವು ಯಾರೂ ಈ ಭೂಮಿಯಲ್ಲಿ ಇರೋದಿಲ್ಲ, ಭಗವಂತನ ಪಾದದ ಕೆಳಗೆ ಹೋಗ್ಬಿಡ್ತೀವಿ. ಆದರೆ ನೀವು ಕೊಟ್ಟೋಗಿದ್ದು ಒಂದಷ್ಟು ಜನಕ್ಕೆ ಉಪಯೋಗ ಆಗುತ್ತೆ. ಅದು ನಿಮಗೆ
ನಾನು ಇರುವವರೆಗೆ ನಾನು ತಂದು ಕೊಡ್ತೀನಿ.
ಆಯ್ತು ಆಯ್ತಣ್ಣ, ಧನ್ಯವಾದ. ಸ್ನೇಹಿತರೆ, ನಿಜವಾಗ್ಲೂ ಹೇಳ್ತೀನಲ್ಲ, ನಿಜವಾಗ್ಲೂ ಹೇಳ್ತೀನಲ್ಲ, ನಿಜವಾಗ್ಲೂ ಏನು ಹೇಳ್ಬೇಕಂತ ಪದಗಳಿಲ್ಲ ಮಾತಾಡೋದಕ್ಕೆ. ಭಾಳ ಗ್ರೇಟು, ಭಾಳ ಖುಷಿ ಆಗುತ್ತೆ. ನೋಡಿ, ಅವ್ರಿಗೆ ಏನಾದರೂ ದುಡ್ಕೊಂಡು ತಿನ್ನೋದಕ್ಕೆ ಸಾಧ್ಯ ಇದೆಯಾ? ಸಾಧ್ಯವೇ ಇಲ್ಲ. ಅವ್ರಿಗೆ ಇನ್ನೊಬ್ರು ಸಹಕಾರ ಬೇಕು, ಸಹಾಯ ಬೇಕು. ಅಂಥದ್ರಲ್ಲಿ ಅವ್ರು ಒಂದು ಮೂಟೆ ಸಿಮೆಂಟನ್ನು ತೊಗೊಂಡು ಬಂದಿದ್ದಾರೆ. ಸೊ ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ದಯವಿಟ್ಟು ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಜವಾಗ್ಲೂ ಏನಾದರೂ ಧನ್ಯವಾದಗಳು ಹೇಳ್ಬೇಕು ಅಂದರೆ ಇಂಥ ವ್ಯಕ್ತಿಗಳಿಗೆ ಧನ್ಯವಾದ ಹೇಳಿ. ದೇವ್ರು ಒಳ್ಳೇದು ಮಾಡಲಿ.
ನಿಮ್ಮ ಆಶೀರ್ವಾದ ಚಲೋ ಆಗಲಿ.
Thanks thanks ಅಣ್ಣ. ನಿಜವಾಗ್ಲೂ ಇವತ್ತೊಂದು ದೇವ್ರಿಗೊಂದು ಅರ್ಥ ಬಂತು ಅಲ್ಲಿ ಇಟ್ಟಿದ್ದಕ್ಕೆ. Thanks. ಮುಂದಿನ ದಿನಗಳಲ್ಲಿ ಬರೀ ಹೇಳೋದಲ್ಲ, ಕೆಲಸ ಮಾಡಿ ತೋರಿಸ್ತೀವಿ ನಾವು. ಇವತ್ತು ಒಂದು ಮಾತು ಹೇಳ್ತಾ ಇದೀನಿ, ಒಂದರಿಂದ ಹತ್ತನೇ ತರಗತಿಯವರೆಗೂ ನನ್ನ ಕೈಲಾದಷ್ಟು, ನನ್ನ ಯೋಗ್ಯತೆ ಎಷ್ಟಿದೆಯೋ ಅಷ್ಟು ಅಷ್ಟು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಿಸುವಂತ ಕೆಲಸ ಮಾಡೇ ಮಾಡ್ತೀವಿ. ನಮ್ಮ ಉಸಿರಿರೋವರೆಗೂ ಇದು ಶತಸಿದ್ಧ, ಇದು ಶನೇಶ್ವರ ಸ್ವಾಮಿಯವರ ಪಾದದಾಣೆ.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತು ನಿಜವಾಗ್ಲೂ ಬಹಳ ಸಂತೋಷ ಆಗುತ್ತೆ, ನಾವು ಮಾಡೋ ಸಮಾಜಮುಖಿ ಕೆಲಸನ ಗುರುತಿಸಿ ಎಲ್ಲ ಚಾಲಕರು ಇಲ್ಲಿಗೆ ಬಂದಿದ್ದಾರೆ. ಸೊ ಶಿವಾನಂದಿ ಟ್ರಾನ್ಸ್ಪೋರ್ಟ್ ಇಂದ ನಮ್ಮ ದಾವಸ್ಪೇಟೆಯಿಂದ ಎಲ್ಲಾ ಚಾಲಕರು ಕೂಡ ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಕಟ್ಟಡ ಕಾಮಗಾರಿ ನಡೀತಾ ಇರೋದು ತಮಗೆಲ್ಲ ಗೊತ್ತಿರೋ ವಿಚಾರ. ಸೊ ಇಲ್ಲಿಗೆ ಭೇಟಿ ಕೊಟ್ಟು ಬರೋಬ್ಬರಿ ಅರವತ್ತು ಮೂಟೆ ಸಿಮೆಂಟ್ ಅನ್ನ ನೋಡ್ಬೋದು ತಾವು, ಇಲ್ಲಿ ತೋರಿಸಿ. ಸೊ ಅರವತ್ತು ಮೂಟೆ ಸಿಮೆಂಟ್ ಅನ್ನ ಇಲ್ಲಿಗೆ ತಗೊಂಡ್ ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಮೊದಲನೇದಾಗಿ ನಾನು ಒಬ್ಬ ಚಾಲಕನಾಗಿ ಆ ಸೇವೆಯನ್ನು ಸಲ್ಲಿಸ್ತಾ ಈ ಒಂದು ಆ ಪುಣ್ಯದ ಕಾರ್ಯಕ್ಕೆ ಎಲ್ಲಾ ಚಾಲಕರು ಕೈ ಜೋಡಿಸ್ತಾ ಇದಾರಲ್ಲ, ನಿಜವಾಗ್ಲೂ ಬಹಳ ಖುಷಿ ಆಗತ್ತೆ, ಹೆಮ್ಮೆ ಅನ್ಸುತ್ತೆ. ಎಲ್ಲಾ ಚಾಲಕರಿಗೂ, ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲಾ ಚಾಲಕರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ಇಲ್ಲಿಗೆ ಅರವತ್ತು ಮೂಟೆ ಸಿಮೆಂಟ್ ಅನ್ನ ತಂದ್ಕೊಡ್ತಾ ಇದ್ದೀರಾ. ಸೊ ಎಲ್ಲಾ ಚಾಲಕರು ಸೇರಿ ತಾವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಗೆ ಮಾಡಬೇಕು ಅಂದರೆ ನಮ್ಮ ಮನಸ್ಫೂರ್ತಿ ನೀವು ಮಾಡೋದು ಒಳ್ಳೆ ಕೆಲಸ ಇತ್ತು.
ಹಾ
ನಮಗೆ ನಮ್ಮ ಕೈಲಿ ಆಗಿದ್ದ ಸಹಾಯ ನಾವು ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ, ಆಗಲಿಲ್ಲ.
ಹಾ ಹಾ
ಇವತ್ತು ನಮಗೆ ಅನುಕೂಲ ಆಗಿದೆ.
ಓಕೆ,
ಅನುಕೂಲ ಆಗಿರೋದಕ್ಕೆ ಬಂದು ನಿಮ್ಮನ್ನು ಭೇಟಿಯಾಗಿ ನಮ್ಮ ಕೈಲಾಗಿದ್ದು ನಾವು ಮಾಡ್ತೀವಿ. ನೀವು ಪರವಾಗಿ ಚೆನ್ನಾಗಿ ನಡೀತಾ ಇದೆ.
ಹೇಗ್ ನಡೀತಾ ಇದೆ ಇಲ್ಲಿ ಕೆಲಸ?
ಇದೇ ಥರ ತುಂಬ ಚೆನ್ನಾಗಿ ನಡೀಲಿ ಮುಂದೆ.
Thank you
ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ನಾನು ಹೇಳ್ಕೊಳೋದು ಇಷ್ಟೇ, ನಿಮ್ಮ ಕೈ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ. ಸಹಾಯ ಮಾಡೋಕ್ಕಾಗಲಿಲ್ವಾ ಸುಮ್ಮನೆ ಇದ್ಬಿಡಿ. ಸುಮ್ಮನೆ ಬ್ಯಾಡ್ ಕಮೆಂಟ್ ಎಲ್ಲ ಮಾಡಿಬಿಟ್ಟು ಮೊಬೈಲ್ ಐತೆ, ನೆಟ್ ಇದೆ, ಇಂಟರ್ನೆಟ್ ಇದೆ ಅಂದ್ಬಿಟ್ಟು ಕೈ ಇದೆ ಟೈಪಿಂಗ್ ಮಾಡಿ ಬ್ಯಾಡ್ ಕಮೆಂಟ್ ಎಲ್ಲ ಕೊಡಬೇಡಿ. ನಿಮ್ಮ ಕೈಲಿ ಎಷ್ಟು ಸಹಾಯ ಹೆಲ್ಪಿಂಗ್ ನೇಚರ್ ಇದೆಯೋ ಅದು ಮಾಡಿ. ಮಾಡೋಕ್ಕಾಗ್ಲಿಲ್ವಾ ವಿಡಿಯೋ ನೋಡ್ಬಿಟ್ಟು ಸುಮ್ಮನೆ ಆಗ್ಬಿಡಿ.
thank you thank you
ಹಂಗಾಗಿ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ನಾನು ಕೇಳ್ಕೊಳೋದು ಇಷ್ಟೇ, ಅವರು ಏನೋ ಒಂದು ಸಾಧನೆ ಮಾಡಬೇಕು ಅಂತಿದ್ದಾರೆ. ಅವರು ಮನೆ ವೈಯಕ್ತಿಕ ಅವ್ರ ವೈಯಕ್ತಿಕ ಮಾಡ್ಕೊಂತಿಲ್ಲ, ಅವ್ರ ಫ್ಯಾಮಿಲಿ ಉದ್ಧಾರ ಮಾಡ್ಕೋಬೇಕಂತ ಮಾಡ್ಕೊಂತಿಲ್ಲ. ಕೈಲಾಗ್ಲಿಲ್ದವರು, ಏಜ್ ಆಗಿರೋರು, ಎಲ್ಲೋ ರೋಡಾಗಿರೋ ಇರೋರಿಗೆ ಕರ್ಕೊಂಬಂದು ನೀಟಾಗಿ ಅವ್ರ ಸೇವೆ ಮಾಡಿ ಅವರು ನಮ್ಮ ಅವರು ಫ್ಯಾಮಿಲಿ ಥರ ನೋಡ್ಕೊಂಡಿದ್ದಾರೆ, ನೋಡ್ತಾ ಇದ್ದಾರೆ, ಟ್ರೀಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಕೈಲಾಗಿದ್ದು ಸಹಾಯ ಮಾಡಿ, ಕೈಲಾಗೋದು ಹೆಲ್ಪ್ ಮಾಡಿ. ಅದ್ಬಿಟ್ಟು ಸುಮ್ಮನೆ ಬ್ಯಾಡ್ ಕಮೆಂಟ್ ಕೊಡೋಕೆ ಹೋಗ್ಬೇಡಿ. ಧನ್ಯವಾದಗಳು.
thank you thank you
ಇವತ್ತು ಇವತ್ತಿನ ದಿನ ನಾವು ದಾಬಸ್ಪೇಟೆಯಿಂದ ನಮ್ಮ ಜನಸ್ನೇಹಿ ಆಶ್ರಮಕ್ಕೆ, ನಮ್ಮ ಯೋಗೇಶಣ್ಣವರವರ ಆಶ್ರಮಕ್ಕೆ ಬಂದಿದ್ದೀವಿ. ನಮಗೆ ತುಂಬ ಸಂತೋಷ, ಯಾಕೆಂದರೆ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರುದ್ರಾಶ್ರಮ ಮಾಡ್ಬಿಟ್ಟು ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ಅಲ್ಲಿ ಹೋಗ್ಬಿಟ್ಟು ಜಾಗದಲ್ಲಿ ನೋಡಿದೆ, ಎಷ್ಟು ಜನ ಇದ್ದಾರೆ ಅಂದರೆ ನೂರೈವತ್ತರಿಂದ ಒಂದು ಇನ್ನೂರು ಜನ ಇದ್ದಾರೆ. ಎಲ್ಲ ಕೂಡ ವಯಸ್ಸಾದರೆ, ಸ್ವಲ್ಪ ಬುದ್ಧಿ ಸ್ವಲ್ಪ ಇದು ಕಮ್ಮಿ ಇರೋರೆ, ಅಂಥವ್ರಿಗೆ ಸೇವೆ ಮಾಡ್ತಿರೋದು ನಿಜವಾಗ್ಲೂ ತುಂಬ ಸಂತೋಷ. ಅಣ್ಣವರು ಮಾಡ್ತಾ ಇದ್ದಾರೆ. ಅವ್ರೆಲ್ಲರೂ ದಯವಿಟ್ಟು ಕರ್ನಾಟಕದ ಎಲ್ಲ ಜನತೆರು ದಯವಿಟ್ಟು ಅವ್ರ ಸಪೋರ್ಟ್ ನಿಂತ್ಕೊಂಡು ಅವ್ರ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಆ ಕಟ್ಟಡ ನಿರ್ಮಾಣಕ್ಕೆ ನಿಮ್ಮ ಕೈಲಾಗಿದ್ದು ದಯವಿಟ್ಟು ಸ್ವಲ್ಪನಾದ್ರೂ ಸ್ವಲ್ಪ ಸಹಾಯ ಮಾಡಿ. ಸಿಮೆಂಟು ಇಟಿಕೆ ಏನಾದರೂ ಕೊಟ್ಟರೆ ಅವ್ರ ಕಟ್ಟಡ ಕಟ್ಟೋದಕ್ಕೆ ಅವರು ಸ್ವಲ್ಪ ಬಲ ಆಗುತ್ತೆ. ಅವ್ ಯಾಕಂದ್ರೆ ಅವರು ಸ್ವಂತ ಇದು ಕೆಲಸಕ್ಕೋಸ್ಕರ ಮಾಡ್ಕೊಂತಿಲ್ಲ ಪಾಪ, ಯಾರು ವೃದ್ಧಾಶ್ರಮಕ್ಕೋಸ್ಕರ ವಯಸ್ಸಾದ್ರು ಎಲ್ಲರೂ ಬಂದ್ರೆ ಜನಗಳು ಇರೋದಕ್ಕೋಸ್ಕರ ಪಾಪ ಅವರು ಮಾಡ್ತಾ ಇದ್ದಾರೆ. ಅವ್ರು ತುಂಬಾ ಸಪೋರ್ಟ್ ಆಗಿರಿ. ದಯವಿಟ್ಟು ಎಲ್ಲಾ ಜನಗಳು ಕೇಳ್ಕೊಳ್ಳೋದೇನಂತಂದ್ರೆ ದಯವಿಟ್ಟು ಕೈ ಮುಗಿದ್ಬಿಟ್ಟು ನಿಮ್ಮ ಕೈಲಾಗಿ ಸಹಾಯ ಮಾಡಿ, ಆ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ದಯವಿಟ್ಟು ಸಹಾಯ ಮಾಡಿ ಅಂತ ನಿಮ್ಮ ಕೈಯಿಂದ ದಯವಿಟ್ಟು ಕೇಳ್ಕೊಂತೀನಿ ನಿಮಗೆ.
thank you thank you ಅಣ್ಣ. ನಮ್ಮ ಪ್ರಕಾರ ನಾನು ಒಬ್ಬ ಚಾಲಕನೇ, ನಾನು ಒಬ್ಬ ಡ್ರೈವರೇ. ಸೊ ನಾನು ಒಂದು ಮಾತು ಕೇಳ್ತೀನಿ ಅಣ್ಣ, ಇದು ನಾನು ಒಬ್ಬರು ಮಾಡೋ ಕೆಲಸ,
ಅಲ್ಲ ಅಲ್ಲ,
ಅಲ್ಲ,
ಸೊ ಒಂದಷ್ಟು ಜನ ಅಂತಾರೆ, ಇದೇನೋ ದೊಡ್ಡ ವಿಷಯನಾ, ಇದೊಂದು ದೊಡ್ಡ ಸಾಧನೆನಾ, ಅದೊಂದು ದೊಡ್ಡ ಕೆಲಸನಾ, ಈ ತರ ಎಲ್ಲ.
ಈ ತರ ಈ ತರ ಒಳ್ಳೆ ಕೆಲಸ ಬಾಯಲ್ಲಿ ಮೂಳಿಲಿ ನಾಲ್ಗೆಯಿಂದ ಮಾತಾಡ್ಬೋದು, ಬಂದು ನಿಂತಿದ್ದು ಮಾಡಿ ತೋರಿಸ್ಬೇಕು.
ಹಾ
ಅದು ತಾಕತ್ತು, ಅದು ಒಂದು ಒಳ್ಳೆತನ, ಮಾನವೀಯತೆ.
ಹಾ, ಒಂದು ರೂಮ್ ಕಟ್ಟೋದಕ್ಕೂ ತುಂಬಾ ಕಷ್ಟ ಆಗುತ್ತೆ ಈಗಿನ ಜನರೇಷನ್ ಅಲ್ಲಿ.
ಹಾ
ಅಂತೂ ನೀವು ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಒಬ್ಬರಿಂದ ಆಗಲ್ಲ.
ಅಣ್ಣ,
ದಯವಿಟ್ಟು ಎಲ್ಲಾ ಕರ್ನಾಟಕದ ಜನತೆನೂ ಕೂಡ ಇವ್ರ ಸಪೋರ್ಟ್ ನಿಂತ್ಕೊಂಡು ಸಪೋರ್ಟ್ ಮಾಡಿದ್ರೆ ಪಾಪ ಅವ್ರು ಕೆಲಸ ಮಾಡೋದಕ್ಕೆ ಇದಾಗುತ್ತೆ. ದಯವಿಟ್ಟು ಎಲ್ಲಾ ಕರ್ನಾಟಕ ಜನತೆಗಳು ಇವ್ರ ಜೊತೆಲಿ ನಿಂತ್ಕೊಂಡು ಆ ಕಟ್ಟಡ ಕಟ್ಟೋದಕ್ಕೆ ದಯವಿಟ್ಟು ನಿಮ್ ಕೈಲಾಗಿ ಸಹಾಯ ಮಾಡಿದ್ರೆ ಮಾತ್ರ ಪಾಪ ಅವರು ಕಟ್ಟಡ ಕಟ್ಟಿ ನಿರ್ಮಾಣ ಮಾಡೋಕ್ಕಾಗುತ್ತೆ.
ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ನಾನೊಬ್ಬ ಚಾಲಕರ ಹತ್ರನೇ ಇದಕ್ಕೆ ನ್ಯಾಯ ಕೇಳ್ತೀನಿ. ನಾನು ಮಾಡಿರೋ ಯೋಚನೆ ಕರೆಕ್ಟ್ ಆಗಿದೆಯಾ?
ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದೆ.
ಆಗಿದೆ. ಇಲ್ಲಿ ಮಾಡ್ತಿರೋದು ಮುಂದಿನ ಪೀಳಿಗೆಗಾಗಿರ್ಬೋದು, ಮುಂದಿನ ಒಂದು ಸಮಾಜದಲ್ಲಿ ಒಂದಷ್ಟು ಜನ ಬಡವರಿಗೆ, ಬಗ್ಗರಿಗೆ, ಅನಾಥರಿಗೆ, ಕೈಲಾಗದಿದ್ದಂಥವ್ರಿಗೆ, ಅನಾಥ ಮಕ್ಕಳಿಗೆ ಇಲ್ಲಿ ಉಪಯೋಗ ಆಗತ್ತೆ ಅಂತ ಅನ್ಸುತ್ತಾ ನಿಮಗೆ?
ಕರೆಕ್ಟ್
ಎಲ್ಲರಿಗೂ ಉಪಯೋಗ ಆಗುತ್ತೆ, ದಾರಿನೂ ಆಗುತ್ತೆ.
ಉಪಯೋಗ ಆಗುತ್ತೆ ಅಣ್ಣ. ಎಲ್ಲರಿಗೂ ಉಪಯೋಗ ಆಗುತ್ತೆ.
ನೀವು ಮಾಡ್ತಿರೋದು ತುಂಬಾ ಒಳ್ಳೆ ಕೆಲಸ.
ಇದೇ ತರ ಚೆನ್ನಾಗಿ ಇನ್ನು ಮುಂದಕ್ಕೆ ಬೆಳೀಲಿ ಅಂತ ನಾವು.
ದಯವಿಟ್ಟು ಮುಂದಕ್ಕೆ ಮೇಲೆ ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ, ಎಲ್ಲ ನಮ್ಮ ಕರ್ನಾಟಕ ಜನಗಳ ಆಶೀರ್ವಾದ ನಿಮ್ ದಯವಿಟ್ಟು ನಿಮ್ಮ ಮೇಲೆ ಇರಲಿ ಬ್ರದರ್. ನಿಮ್ಗೆ ಒಳ್ಳೇದಾಗುತ್ತೆ, ಕಟ್ಟಡನೂ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಮನ್ಸಾರೆ ನಾವು ಹೇಳ್ತಾ ಇದೀವಿ. ದಯವಿಟ್ಟು.
Thank you, thank you so much. ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋ ಶೇರ್ ಮಾಡಿ. ಕನ್ನಡಿಗರ ಆಶೀರ್ವಾದ, ಕನ್ನಡಿಗರ ಪ್ರೀತಿ, ಕನ್ನಡಿಗರ ಒಂದು ಸಹಕಾರ ಸಹಾಯದಿಂದ ಇವತ್ತು ಇಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕೆಲಸ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಬರೀ ಹೇಳೋದಲ್ಲ, ಕೆಲಸ ಮಾಡಿ ತೋರಿಸ್ತೀವಿ ನಾವು. ಇವತ್ತು ಒಂದು ಮಾತು ಹೇಳ್ತಾ ಇದೀನಿ, ಒಂದರಿಂದ ಹತ್ತನೇ ತರಗತಿಯವರೆಗೂ ನನ್ನ ಕೈಲಾದಷ್ಟು, ನನ್ನ ಯೋಗ್ಯತೆ ಎಷ್ಟಿದೆಯೋ ಅಷ್ಟು ಅಷ್ಟು ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡಿಸುವಂತ ಕೆಲಸ ಮಾಡೇ ಮಾಡ್ತೀವಿ. ನಮ್ಮ ಉಸಿರಿರೋವರೆಗೂ ಇದು ಶತಸಿದ್ಧ, ಇದು ಶನೇಶ್ವರ ಸ್ವಾಮಿಯವರ ಪಾದದಾಣೆ. ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಬಡ ಮಕ್ಕಳಿಗಾಗಿರ್ಬೋದು, ಅನಾಥ ವಯಸ್ಸಾದಂಥವ್ರಿಗಾಗಿರ್ಬೋದು, ನಮ್ಮ ಕೈಲಾದಷ್ಟು, ನನ್ನ ಕೈಲಾದಷ್ಟು ಸೇವೆಯನ್ನ ಖಂಡಿತವಾಗ್ಲೂ ನಮ್ಮ ಉಸಿರಿರೋವರೆಗೂ ನಡೆಸೇ ನಡೆಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ವಿಶೇಷವಾಗಿ ನೆಗೆಟಿವ್ ಕಮೆಂಟ್ ಮಾಡುವಂಥವ್ರಿಗೆ ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತು ಎಲ್ಲವನ್ನ ಕರುಣಿಸ್ಲಿ. ಒಳ್ಳೇದಾಗ್ಲಿ. ನಮಸ್ಕಾರ.